Hi, welcome to my channel Thamogna and Me. ನಾನು ಅಶ್ವಿನಿ ಹೇಮಂತ್. ಇವತ್ತಿನ ವಿಡಿಯೋದಲ್ಲಿ ಅಂದ್ರೆ ಒಂದು ಮೋಸ್ಟ್ ರಿಕ್ವೆಸ್ಟೆಡ್ video ಅಂತಾನೆ ಹೇಳ್ಬೋದು. ತುಂಬಾ ಜನ ಕೇಳ್ತಾ ಇದ್ರು ನಿಮ್ದು ಎಂಬ್ರಾಯ್ಡ್ರಿ ವರ್ಕ್ ಡಿಸೈನ್ಸ್ ಬ್ಲೌಸ್ಗಳನ್ನ ತೋರಿಸಿ ಹೇಗ್ ಮಾಡಿಸ್ಕೊಂಡಿದ್ದೀರಾ ಅಂತ. ಸೊ ಅದಕ್ಕೋಸ್ಕರ ಒಂದು ಡೆಡಿಕೇಟೆಡ್ ವಿಡಿಯೋನೇ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾ ಇದ್ದೀನಿ, ಓಕೆನಾ? ಸ್ವಲ್ಪ ವಿಡಿಯೋಸ್ ಎಲ್ಲ ಬರೋದು ಲೇಟ್ ಆಯ್ತು. ಆ ಗೊತ್ತಿದೆಯಲ್ಲ, ಹಾಲಿಡೇಸ್ ಇರುತ್ತೆ, ಮಕ್ಳಿಗೆ ರಜಾ ಇದ್ದಾಗ ಅವ್ರನ್ನ ಅವ್ರಿಗೂ ಸ್ವಲ್ಪ ಟೈಮ್ ಕೊಡ್ಬೇಕಾಗತ್ತೆ ಅಲ್ವಾ? ಹಂಗಾಗಿ ಸ್ವಲ್ಪ ಓಡಾಟ ಅದು ಇದು. ಮತ್ತೆ ಇನ್ನೊಂದೇನು ಅಂತಂದ್ರೆ ನನ್ನ ಮಗ ಈ ಸಲ ಟೆಂತು, ಅವನದು ಟ್ಯೂಷನ್ಸು ಕ್ಲಾಸಸ್ಸು ಎಲ್ಲ ಆಯ್ತಲ್ವಾ, ಅದಕ್ಕೊಂದ್ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ಬೇಕಿತ್ತು. ಹಂಗಾಗಿ ಸ್ವಲ್ಪ ಡಿಲೇ ಆಯ್ತು. ಇನ್ಮೇಲೆ ಆ ಥರ ಮಾಡಲ್ಲ, ಓಕೆನಾ? ವಾರಕ್ಕೊಂದು ಮೂರು ವಿಡಿಯೋನಾದ್ರೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Sorry for the delay. Okay okay video continue ಮಾಡೋಣ ಬನ್ನಿ. ನೋಡಿ, ನನ್ನ ಹತ್ರ ಇರೋದು ಒಂದಷ್ಟು ಸೀರೆದು ಬ್ಲೌಸ್ಗಳನ್ನ ಇವತ್ತು ತೋರಿಸ್ತೀನಿ, ಓಕೆನಾ? ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಒಂದು ಟಿಪ್ ಅಂತಾನೆ ಹೇಳ್ಬೋದು. ನಾನೇನ್ ಮಾಡ್ತೀನಿ ಅಂತಂದ್ರೆ ಆಲ್ಮೋಸ್ಟ್ ಬ್ಲೌಸ್ಗಳನ್ನ ಏನ್ ಮಾಡ್ತೀನಿ, ಆ ಸೀರೆ ಬ್ಲೌಸ್ ಏನ್ ಬಂದಿರುತ್ತೆ ಅಲ್ವಾ, ಅದ್ರಲ್ಲಿ ಸ್ಟಿಚ್ ಮಾಡ್ಸಕ್ ಹೋಗಿರೋದಿಲ್ಲ. ಮತ್ತೆ ಅದಕ್ಕೆ ಏನ್ ಮಾಡ್ತೀನಿ, ಆ, ಈ ತರ ರಾ ಸಿಲ್ಕ್ ಮೆಟೀರಿಯಲ್ ಸಿಗುತ್ತೆ ನಿಮ್ಗೆ. ಅಂದ್ರೆ ಬ್ಲೌಸ್ ಪೀಸ್ ಇದನ್ನೇ ತಾನಲ್ಲಿ ಇರುತ್ತೆ. ಎಷ್ಟ್ ಬೇಕಷ್ಟು ನೀವು ಕಟ್ ಮಾಡಿಸ್ಕೊಂಡು ಇದನ್ನ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬಹುದು. ಇದ್ರ ಮೇಲೆ ವರ್ಕ್ ಮಾಡಿಸೋದ್ರಿಂದ ನಿಮ್ಗೆ ಇವಾಗ ಸಿಲ್ಕ್ ಬಟ್ಟೆಗಳಿರುತ್ತೆ, ರೇಷ್ಮೆ ಬಟ್ಟೆಗಳಿರುತ್ತಲ್ವಾ, ಅದ್ರ ಮೇಲೆ ಸ್ವಲ್ಪ ನೀರ್ ಬಿದ್ರೂ ಕಲೆ ಉಳ್ಕೊಳ್ಳೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಆಮೇಲೆ ಮತ್ತೆ ಇನ್ನೊಂದು ಸ್ವೆಟ್ ಪ್ಯಾಡ್ ಏನಾದ್ರು ಹಾಕೊಳ್ಳೋದು ಮಿಸ್ ಮಾಡ್ಕೊಂಡು ಹೋಯ್ತು ಅಂತಂದ್ರೆ ಬ್ಲೌಸ್ ಅಲ್ಲಿ ನೋಡಿ ಈ ತರ ಕಲೆ ಉಳ್ಕೊಬಿಡುತ್ತೆ ನೋಡಿ ಇಲ್ಲೆಲ್ಲ. ಇದು ಹೋಗೋದೇ ಇಲ್ಲ. ನಾನು ಡ್ರೈ ಕ್ಲೀನ್ ಮಾಡಿಸಿದ್ರು ಕಂಪ್ಲೀಟ್ ಆಗಿ ಹೋಗಿಲ್ಲ, ಇದು ಹಂಗೆ ಉಳ್ಕೊಂಡಿದೆ. ಅದಕ್ಕೋಸ್ಕರ ನಾನೇನ್ ಮಾಡ್ತೀನಿ ಅಂತಂದ್ರೆ ಈ ತರ ರಾ ಸಿಲ್ಕ್ ಮೆಟೀರಿಯಲ್ ಅಂತ ತಗೊಂಡು ಇದಕ್ಕೆ ನಾನು ವರ್ಕ್ ಮಾಡಿಸ್ಕೊಂತೀನಿ, ಓಕೆನಾ? ಇದೊಂದು ಟಿಪ್ ಅಂತಾನೆ ಕನ್ಸಿಡರ್ ಮಾಡ್ಬೋದು, ಓಕೆನಾ? ಮತ್ತೆ ಇನ್ನೊಂದೇನು ಅಂತಂದ್ರೆ ನಮ್ಗೆ ಇವಾಗ ಡಿಸೈನ್ಸ್ ಎಲ್ಲ ಏನ್ ಮಾಡ್ಸಿರ್ತೀವಿ, ಇವಾಗ ನೋಡಿ ಈ ಬ್ಲೌಸು ಡಿಸೈನ್ಸ್ ಎಲ್ಲ ಏನ್ ಮಾಡ್ಸಿರ್ತೀವಿ ನೋಡಿ, ಅದು ನೀಟಾಗಿ ಬಂದಿರುತ್ತೆ, ಎಲಿಗೆಂಟ್ ಆಗಿ ಕಾಣುತ್ತೆ. ಮತ್ತೆ ಈ ಸ್ವೆಟ್ ಏನು ಮಾರ್ಕ್ ಎಲ್ಲ ಬರುತ್ತಲ್ವಾ, ಅದೆಲ್ಲ ಬರೋದಿಲ್ಲ ಇದಕ್ಕೋಸ್ಕರ. ಮತ್ತೆ ಇದು ನೀರ್ ಬಿದ್ರೂನು ಇದ್ರ ಮೇಲೆ ಏನೂ ಆಗೋಲ್ಲ. ಅದಕ್ಕೋಸ್ಕರ ನಾನು ಈ ತರ ಮಾಡಿಸ್ಕೊಂತೀನಿ, ಓಕೆನಾ? ಇನ್ನು ನನ್ನ ಬ್ಲೌಸ್ಗಳಿಗೆ ನಾನು ಪ್ರಿಫರ್ ಮಾಡಿ ಮಾಡಿಸ್ಕೊಳ್ಳೋದು ಆರಿ ವರ್ಕ್. ಆಲ್ಮೋಸ್ಟ್ ಆರಿ ವರ್ಕೆ ಮಾಡಿಸಿರ್ತೀನಿ. ಜರ್ದೋಸಿ ಮತ್ತೆ ಮಿಷಿನ್ ಎಂಬ್ರಾಯ್ಡ್ರಿ, ಆ ಮಿಷಿನ್ ಎಂಬ್ರಾಯ್ಡ್ರಿ ಅಂತೂ ಮಾಡ್ಸೇ ಇಲ್ಲ ಯಾವ ಬ್ಲೌಸ್ಗೂ. ಇನ್ನು ಜರ್ದೋಸಿ ವರ್ಕ್ ಒಂದು ಎರಡು ಬ್ಲೌಸ್ ಮಾಡಿಸ್ಕೊಂಡಿದ್ದೀನಿ ಅಷ್ಟೇನೆ. ಮತ್ತೆ ಆ ಆರಿ ವರ್ಕ್ ಬ್ಯೂಟಿನೇ ಬೇರೆ ಆಯ್ತಾ, ಅದ್ರದ್ದು ಬ್ಯೂಟಿ ಬೇರೆ ವರ್ಕ್ಗಳಿಗೆ ಬರಲ್ಲ ಅನ್ನೋದು ನನ್ನ ನಂಬಿಕೆ. ಅದ್ರದ್ದು ಲುಕ್ ಮತ್ತೆ ಅದ್ರದ್ದು ಫಿನಿಶಿಂಗ್ ಏನಿದೆ ಮತ್ತೆ ಅದ್ರದ್ದು ಔಟ್ಪುಟ್ ಏನಿರುತ್ತಲ್ವಾ, ಆರಿ ವರ್ಕ್ ತುಂಬಾನೇ ಡಿಫ್ರೆಂಟ್ ಆಗಿ ಬಂದಿರುತ್ತೆ. ಇದು ನೋಡಿ, ಆರಿ ವರ್ಕ್ಗೂ ಮತ್ತೆ ಜರ್ದೋಸಿ ವರ್ಕ್ಗೂ ಡಿಫ್ರೆನ್ಸ್ ತೋರಿಸ್ತೀನಿ. ಆರಿ ವರ್ಕ್ ಅಂದ್ರೆ ನಿಮ್ಗೆ ಕಂಪ್ಲೀಟ್ ಸಿಲ್ಕ್ ಥ್ರೆಡ್ ಅಲ್ಲಿ ಈ ತರ ಚಿಕ್ಕ ಚಿಕ್ಕ ಫಿನಿಶಿಂಗ್ ಬಂದಿರುತ್ತೆ ನೋಡಿ, ಈ ತರ ಎಲ್ಲ. ಇದೆಲ್ಲ ಆರಿ ವರ್ಕ್, ಇದು ಬೀಡ್ ಜೊತೆಗೆ ಆರಿ ವರ್ಕ್ ಬಂದಿರುತ್ತೆ ನೋಡಿ, ಈ ತರ ಇರುತ್ತೆ. ಇನ್ನು ಜರ್ದೋಸಿ ವರ್ಕ್ ಅಲ್ಲಿ ನಿಮ್ಗೆ ಈ ತರ ಜರಿ ಇರುತ್ತೆ ನೋಡಿ, ಈ ತರ ಜರ್ದೋಸಿ ಯೂಸ್ ಮಾಡಿರ್ತಾರೆ. ಈ ತರ ಟ್ಯೂಬ್ಸ್ ಇರುತ್ತಲ್ಲ, ಇದೆಲ್ಲ ಸ್ಪ್ರಿಂಗ್ ಇದು, ಇದನ್ನ ಯೂಸ್ ಮಾಡ್ಕೊಂಡು ಮಾಡಿರ್ತಾರೆ. ಇದು ಜರ್ದೋಸಿ ವರ್ಕ್ ಇದು. ಆ ಡ್ರಾಬ್ಯಾಕ್ ಏನಂತಂದ್ರೆ ಇದ್ರದ್ದು ಒಂದೇನಾದ್ರೂ ಬಟ್ಟೆಗೆ ಸಿಗಾಕೊಂಡು ಎಳ ಎಳ್ಕೊಂಡ್ ಬಂದ್ಬಿಟ್ರೆ ಅದು ಪೂರ್ತಿ ಕಂಪ್ಲೀಟ್ ಆಗಿ ಜರಿ ಬಂದ್ಬಿಡುತ್ತೆ, ಬರೀ ದಾರ ಮಾತ್ರ ಕಾಣಿಸ್ತಾ ಇರುತ್ತೆ. ಹಂಗಾಗಿ ನಾನು ಈ ವರ್ಕ್ನ ಅಷ್ಟೊಂದು ಪ್ರಿಫರ್ ಮಾಡೋದಿಲ್ಲ. ಓಕೆನಾ? ನಾನು ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗಳಿಗೂ ಮಾಡಿಸೋದು ಆರಿ ವರ್ಕ್. ಈ ತರ ಬಂದಿರುತ್ತೆ ನೋಡಿ, ಕಂಪ್ಲೀಟ್ ಆಗಿ ಸಿಲ್ಕ್ ಥ್ರೆಡ್ ಅಲ್ಲಿ ನೋಡಿ ಚಿಕ್ಕ ಚಿಕ್ಕ ವರ್ಕ್ ಇದು, ವಾಟರ್ ಫಿಲ್ಲಿಂಗ್ ಇದು ನೋಡಿ. ನೆಕ್ಸ್ಟ್ ಇಲ್ಲೆಲ್ಲ ಪುಟ್ ಪುಟ್ಟು ವರ್ಕ್ಗಳೆಷ್ಟು ನೀಟಾಗಿ ಬಂದಿರುತ್ತೆ ಇದು ನೋಡಿ ಈ ತರ. ಮತ್ತೆ ಚಿಕ್ಕ ಚಿಕ್ಕ ಬುಟಾಸ್ ಈ ತರ. ಇದರಲ್ಲಿ ಕುಂದನ್ನು ಮತ್ತೆ ಚಿಕ್ಕ ಚಿಕ್ಕ ಬೀಡ್ಸ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಓಕೆನಾ? ಇವಾಗ ಒನ್ ಬೈ ಒನ್ ನಂದು ಬ್ಲೌಸ್ಗಳನ್ನ ತೋರಿಸ್ತಾ ಹೋಗ್ತೀನಿ. ಓಕೆನಾ? ಫಸ್ಟ್ ಒನ್ ಇದು ಇದು ಇದ್ರದೊಂದು ಸ್ಟೋರಿ ಇದೆ. ಏನಂತಂದ್ರೆ ಎಲ್ಲಾರು ಸೀರೆ ತಗೊಂಡ್ಮೇಲೆ ಬ್ಲೌಸ್ನ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡು ಬ್ಲೌಸ್ ಹೊಲಿಸಕ್ ಕೊಡಕ್ ಹೋಗ್ತಾರೆ ಆಯ್ತಾ. ನಂದೇನಂದ್ರೆ ಉಲ್ಟಾಗೋಗಿದೆ. ಇದನ್ನ ಬ್ಲೌಸ್ನ ತಗೊಂಡು ಸೀರೆ ಸೆಲೆಕ್ಟ್ ಮಾಡ್ಕೊ ಬರಕ್ ಹೋಗಿದ್ದೆ. ಏನಕ್ಕೆ ಅಂತಂದ್ರೆ ಅವಾಗೆಲ್ಲ ನಾವು ಮದ್ವೆ ಅವ ಆ ಟೈಮಲ್ಲೆಲ್ಲ ನಾವು ಮೆಗಾ ಸ್ಲೀವ್ಸ್ ಜಾಸ್ತಿ ಹೊಲ್ಸ್ಕೊಂತಾ ಇದ್ವಿ ಅಲ್ವಾ. ಆ ಟೈಮ್ದು ಒಂದು ಮೂರ್ ಸೀರೆಗೆ ಮರೂನ್ ಕಲರ್ದು ಬ್ಲೌಸೇ ಬೇಕಿತ್ತು. ಹಂಗಾಗಿ ಏನ್ ಮಾಡ್ದೆ, ಆ ಮೂರಕ್ಕೂ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಗ್ರ್ಯಾಂಡಾಗಿ ಹೊಲ್ಸ್ಕೊಬಿಡೋಣ, ಮೂರ್ ಸೀರೆಗಳಿಗೂ ಆಗ್ಬಿಡುತ್ತೆ ಅಂತ ಹೊಲೆ ಕೊಟ್ಬಿಟ್ಟು ಬಂದ. ಇದು ನಾನು ಆವಾಗ್ಲೇ ತೋರಿಸ್ದೆ ಅಲ್ವಾ, ಇದು ರಾ ಸಿಲ್ಕ್. ಇದ್ರದ್ದೊಂದು ಡ್ರಾಬ್ಯಾಕ್ ಏನಂತಂದ್ರೆ ಒಂದ್ ಸೈಡ್ ಈ ಕಲರ್ ಇದೆ ಅಲ್ವಾ, ಇನ್ನೊಂದ್ ಸೈಡ್ಗೆ ಬೇರೆ ಕಲರ್ ಇರುತ್ತೆ ನೋಡಿ. ಈ ಸೈಡ್ ಬ್ಲ್ಯಾಕ್ ಇದೆ, ಈ ಸೈಡು ಬೇರೆ ಕಲರ್ ಇದೆ. ಅದೇ ತರ ಇದ್ರಲ್ಲೂ ಪ್ರಾಬ್ಲಮ್ ಆಯ್ತು ನನ್ಗೆ. ಒಂದ್ ಸೈಡ್ ಮರೂನ್ ಇತ್ತು, ಇನ್ನೊಂದ್ ಸೈಡ್ ಈ ಕಲರ್ ಇದೆ. ಅವ್ರು ವರ್ಕ್ ಮಾಡುವಾಗ ಈ ಕಲರ್ ಮಾಡ್ಬಿಟ್ಟಿದ್ರು, ಅದು ವರ್ಕು ಚೆನ್ನಾಗಿ ಬಂದಿತ್ತಲ್ಲ, ಹಂಗಾಗಿ ಒಂದು ಸೀರೆನ ಇದಕ್ಕೆ ಅಂತಾನೆ ತಗೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಈ ಸೀರೆ ತಗೊಂಡ್ ಬಂದಿದ್ದಾಯ್ತು. ಇದಕ್ಕೆ ಮ್ಯಾಚ್ ಆಗೋ ತರ ನೋಡಿ ಸೀರೆ. ಇದಕ್ಕೆ ನೋಡಿ ಕಂಪ್ಲೀಟ್ ಬೀಡ್ ವರ್ಕ್ ಬಂದಿದೆ, ಮಧ್ಯೆ ಮಧ್ಯೆ ಒಂದೊಂದ್ ಸ್ವಲ್ಪ ಆರಿ ಬಂದಿದೆ. ಮತ್ತೆ ಒಂದ್ ನೋಡಿ ಇಲ್ಲಿ ಸೆಂಟರ್ ಅಲ್ಲಿ ಏನ್ ಕುಂದನ್ ಬಂದಿದೆ ಅಲ್ವಾ, ಅದ್ರ ಸುತ್ತ ಮಾತ್ರ ನನ್ಗೆ ಜರ್ದೋಸಿ ಮಾಡಿದ್ದಾರೆ. ಇನ್ ಕಂಪ್ಲೀಟ್ ವರ್ಕ್ ಇದು ಬೀಡ್ ವರ್ಕ್ ಬಂದಿದೆ ನೋಡಿ. ಈ ತರ ಮಾಡಿಸ್ಕೊಂಡಿದೀನಿ. ಇದು ಸ್ಲೀವ್ಸ್ ಬಾರ್ಡರು ಈ ಟೈಪ್ ಬಂದಿದೆ. ಮತ್ತೆ ಕಂಪ್ಲೀಟ್ ಬ್ಲೌಸು ಈ ತರ ಇದೆ. ಇನ್ನೊಂದು ಏನಂತಂದ್ರೆ ಈ ಬ್ಲೌಸ್ದು ಬ್ಯಾಕ್ ಬಟನ್ ಇಟ್ಸಿದೀನಿ ನೋಡಿ, ಈ ತರ ಬ್ಯಾಕ್ ಬಟನ್ ಇಟ್ಸಿದೀನಿ. ಮತ್ತೆ ಫ್ರಂಟ್ಗೂ ಅಷ್ಟೇನೆ ನೆಕ್ಗೆ ಕಂಪ್ಲೀಟ್ ವರ್ಕ್ ಮಾಡಿಸ್ಕೊಂಡಿದೀನಿ. ಏನಕ್ಕೆ ಅಂತಂದ್ರೆ ಇದು ಒಂದು ಸೀರೆಗಷ್ಟೇನೆ ಆಗೋದ್ ಬೇಡ ಅಂತ ಹೇಳ್ಬಿಟ್ಟು. ಮತ್ತೆ ಇವಾಗ ಈ ಬ್ಲೌಸ್ಗೆನೆ ನಾವು ಮ್ಯಾಚಿಂಗ್ದು ಲೆಹಂಗಾ ಅಥವಾ ಕಾಂಟ್ರಾಸ್ಟ್ ಇದನ್ನ ತಗೊಂಡು ಲೆಹಂಗಾಗೂ ಈ ಬ್ಲೌಸ್ನ ಹಾಕೋಬಹುದು. ಅದಕ್ಕೋಸ್ಕರ ನಾನು ಇವಾಗ ರೀಸೆಂಟ್ ಆಗಿ ಹೊಲಿಸ್ತಿರೋ ಎಲ್ಲಾ ಬ್ಲೌಸ್ಗಳಿಗೂ ಇದೇ ತರ ಮಾಡಿಸ್ಕೊಂತಾ ಇದ್ದೀನಿ ನೋಡಿ. ಜೊತೆಗೆ ನಂದು ಏನಂದ್ರೆ ಎಲ್ಲಾ ಬ್ಲೌಸ್ಗಳಿಗೂ ಈ ತರ ಕಪ್ಸ್ ಇಡ್ಸಿರ್ತೀನಿ ಈ ತರ. ಸೊ ನಿಮ್ಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಮತ್ತೆ ಲೆಹಂಗಾ ಬ್ಲೌಸ್, ಲೆಹಂಗಾದು ಇದಕ್ಕೂ ಬ್ಲೌಸ್ನ ಅಂದ್ರೆ ಲೆಹಂಗಾಗಳಿಗೆಲ್ಲ ಬ್ಲೌಸ್ಗೂ ಈ ತರ ಕಪ್ಸ್ ಇಡ್ಸ್ಕೊಂಡು ಹಾಕೊಂಡ್ರೆ ತುಂಬಾ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ತರ ಕಪ್ಸ್ ಇಡಿಸ್ಕೊಂಡು ಈ ತರ ಹೊಲ್ಸ್ಕೊಂತಾ ಇದ್ದೀನಿ ನೋಡಿ. ಈ ತರ ಬಂದಿರುತ್ತೆ. ಕಪ್ಸ್ ಇಡ್ಸೋದ್ರಿಂದ ನಿಮ್ಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಮತ್ತೆ ಔಟ್ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರನೇ ಇದು ಇದ್ರದ್ದು ಡಿಸೈನ್. ಫ್ರಂಟ್ ಕಂಪ್ಲೀಟ್ ಡಿಸೈನ್ ಇದೆ. ಇದನ್ನು ಅಷ್ಟೇ ನೋಡಿ ಈ ತರ ಇದೆ. ಈ ತರ ಬ್ಯಾಕ್ ಸೈಡು ಈ ಟೈಪ್ ಚಿಕ್ಕ ಚಿಕ್ಕ ಬೂಟಗಳು ಇಟ್ಟಿದ್ದಾರೆ. ಮತ್ತೆ ಇದ್ರ ಡಿಸೈನ್ ಈ ತರ ಇದೆ. ಓಕೆನಾ? ಮತ್ತೆ ಇದ್ರದ್ದು ಲಟ್ಕನ್ಸ್ ಅಷ್ಟೇ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಎಷ್ಟು ಕ್ಯೂಟ್ ಆಗಿ ಬಂದಿದೆ ಅಲ್ಲ. ಇದೇ ತರ ಬೇಕು ಅಂದ್ಬಿಟ್ಟು ಮಾಡಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇನ್ನೊಂದು ಬ್ಲೌಸ್. ಇದನ್ನು ಅಷ್ಟೇನೆ ನಾನು ರಾ ಸಿಲ್ಕ್ ಮೆಟೀರಿಯಲ್ ತಗೊಂಡು ಹೊಲ್ಸ್ಕೊಂಡಿರೋದು. ಇದನ್ನು ಅಷ್ಟೇನೆ ಒಂದು ಮೂರು ಸೀರೆಗೆ ಇದೊಂದೇ ಬ್ಲೌಸ್ ಆಗುತ್ತೆ, ಆ ತರ ಮಾಡ್ಕೊಂಡಿದ್ದೀನಿ ನಾನು ನೋಡಿ. ಇದಕ್ಕೆ ಬ್ಯಾಕ್ ಇಷ್ಟೇ ಡಿಸೈನ್ ಬಂದಿರೋದು. ಇದಕ್ಕೆ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಮತ್ತೆ ಸ್ಲೀವ್ಸ್ ಅಷ್ಟೇ ಕಂಪ್ಲೀಟ್ ಆರಿ ವರ್ಕ್ ಇದು, ಅಂದ್ರೆ ಸಿಲ್ಕ್ ಥ್ರೆಡ್ ಅಲ್ಲೇ ನಾನು ಮಾಡಿಸಿರೋದು ನೋಡಿ. ಲೋಟಸ್ ಬಂದಿದೆ, ಮತ್ತೆ ಫುಲ್ ಬಳ್ಳಿಗಳು, ಚಿಕ್ಕ ಚಿಕ್ಕ ಲೋಟಸ್ ಈ ಥರ ಎಲ್ಲ ಲೀವ್ಸು ಇದೆಲ್ಲ ಬಂದಿದೆ. ಇದಕ್ಕೆ ಫ್ರಂಟ್ ಸೈಡು ಒಂದ್ ಸೈಡ್ ಮಾತ್ರ ಡಿಸೈನ್ ಬಂದಿದೆ ಈ ತರ ನೋಡಿ. ಇದು ಇದದು ಕಂಪ್ಲೀಟ್ ಲುಕ್ ಈ ತರ. ಇವಾಗ ನೆಕ್ಸ್ಟ್ ಒನ್ ಇದು ಅಷ್ಟೇನೆ, ಇದು ಆರಿ ವರ್ಕೇನೆ. ಇದನ್ನು ಸಿಲ್ಕ್ ಮೆಟೀರಿಯಲ್ ತಗೊಂಡು ಮಾಡಿಸ್ಕೊಂಡಿರೋದು. ಇದು ನೋಡಿ ಈ ತರ ಬೀಡ್ಸ್ ವಿತ್ ಆರಿ ವರ್ಕ್ ಈ ತರ ಬಂದಿದೆ. ಇದ್ರದ್ದು ಸ್ಲೀವ್ ಡಿಸೈನು ಈ ಟೈಪ್ ಮಾಡಿಸಿದ್ದೀನಿ ನೋಡಿ. ಚಿಕ್ಕ ಚಿಕ್ಕ ಫ್ಲವರ್ ಬಂದು ಅದ್ರ ಸುತ್ತ ಈ ತರ ಡಿಸೈನ್ ಬಂದಿದೆ. ಮತ್ತೆ ಒಂದ್ ಲೈನ್ ಈ ತರ ಬೀಡ್ ವರ್ಕ್ ಹೋಗಿದೆ ಈ ತರ ಈ ಟೈಪ್ ಮಾಡಿಸಿದ್ದೀನಿ. ಮತ್ತೆ ಇದನ್ನು ಅಷ್ಟೇನೆ ಯಾವ್ದಾದ್ರು ಲೆಹಂಗಾಗ ಏನಾದ್ರು ಬ್ಲೌಸ್ಗಳೇನಾದ್ರು ಬೇಕಂತ ಅಂದಾಗ ಇದ್ರ ಯಾವ್ದಾದ್ರು ಕಾಂಟ್ರಾಸ್ಟ್ ಒಂದು ಸ್ಕರ್ಟ್ನ ಹೊಲಿಸ್ಕೊಂಡು ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ಅಷ್ಟೇನೆ ಲೆಹಂಗಾಗೆ ಚೋಲಿ ಬ್ಲೌಸ್ ಎಲ್ಲ ಬರುತ್ತಲ್ಲ ಆ ಟೈಪ್ ಹೊಲ್ಸ್ಕೊಂಡಿರೋದು ನೋಡಿ. ಫ್ರಂಟ್ ಕಂಪ್ಲೀಟ್ ಬಂದಿದೆ ಈ ತರ ಡಿಸೈನು. ಮತ್ತೆ ಇದಕ್ಕೆ ಬ್ಯಾಕ್ ಬಟನ್ ಇಡ್ಸ್ಬಿಟ್ಟು ಈ ತರ ಹೊಲ್ಸ್ಕೊಂಡಿದ್ದೀನಿ ನೋಡಿ. ಇದ್ರ ಡಿಸೈನ್ ಈ ತರ ಬಂದಿದೆ. ಮತ್ತೆ ಇದ್ರದ್ದು ಲಟ್ಕನ್ಸು ಅಷ್ಟೇನೆ, ಇದ್ರ ಡಿಸೈನು ಅಷ್ಟೇನೆ ಈ ತರ ಬಂದಿದೆ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ. ಬ್ಯಾಕ್ ಸೈಡು ಒಂದೊಂದು ಚಿಕ್ಕ ಚಿಕ್ಕ ಬೂಟ ಇಟ್ಟು ಈ ತರ ಹೊಲ್ಸ್ಕೊಂಡಿರೋದು ಈ ತರ ನೋಡಿ. ಬ್ಯಾಕ್ ಸೈಡ್ ಅಷ್ಟೇನೆ ಈ ಡಿಸೈನು ನೆಕ್ ಡಿಸೈನ್ಗೆ ಸ್ಲೀವ್ಸ್ ಅಲ್ಲಿ ಹೆಂಗ್ ಬಂದಿತ್ತು ಅದೇ ಡಿಸೈನು, ಜೊತೆಗೆ ಚಿಕ್ಕ ಚಿಕ್ಕ ಮಿರರ್ಸ್ನ ಈ ತರ ಹಾಕಿ ಈ ತರ ಕಂಪ್ಲೀಟ್ ಬೀಡ್ ವರ್ಕ್ ಇದು ನೋಡಿ ಈ ಟೈಪ್. ಇದು ಬ್ಯಾಕ್ ಸೈಡು ಮತ್ತೆ ಇದು ಫ್ರಂಟ್ ಸೈಡು.
ಈ ತರ. ಇವಾಗ ನೆಕ್ಸ್ಟ್ ಬ್ಲೌಸು, ಇದನ್ನು ಅಷ್ಟೇನೆ ಲೆಹಂಗಾಗೂ ಏನಾದರೂ ಬೇಕಂದ್ರೆ ಯೂಸ್ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಇದಕ್ಕೂ ಈ ತರ ಹೊಲಿಸಿದ್ದೀನಿ. ಇದನ್ನು ಅಷ್ಟೇನೆ ರಾ ಸಿಲ್ಕ್ ಮೆಟೀರಿಯಲ್ ತಗೊಂಡು ಮಾಡಿಸ್ಕೊಂಡಿರೋದು. ಇದಕ್ಕೇನು ಅಂತಂದ್ರೆ ಕಂಪ್ಲೀಟ್ ಆರಿ ವರ್ಕು ಜೊತೆಗೆ ಈ ತರ ಚಿಕ್ಕ ಚಿಕ್ಕದು ಲಕ್ಷ್ಮಿದು ಕಾಸು ಬರುತ್ತಲ್ಲ ಅದನ್ನ ಹಾಕ್ಸ್ಕೊಂಡಿರೋದು. ನೋಡಿ ಈ ತರ ಬಂದಿದೆ ಇದು, ಚಿಕ್ಕ ಚಿಕ್ಕ ಫ್ಲವರ್ಸ್ ಮಧ್ಯದಲ್ಲಿ ಲಕ್ಷ್ಮಿದು ಕಾಸು. ಮತ್ತೆ ಇದಕ್ಕೆ ಬೂಟಾಸ್ ನೋಡಿ, ಸ್ಲೀವ್ಸ್ ಈ ತರ ಮಾಡಿಸ್ಕೊಂಡಿರೋದು. ಇದು ಫ್ರಂಟ್ ಲುಕ್, ಇದು ಅಂದ್ರೆ ಫ್ರಂಟ್ಗೆ ಈ ತರ ನೆಕ್ ಡಿಸೈನ್ ಬಂದಿದೆ. ಮತ್ತೆ ಇದು ಬ್ಯಾಕು, ಬ್ಯಾಕ್ ಬಟನ್ ಇಡ್ಸಿರೋದು, ಬ್ಯಾಕ್ಗೂ ಕಂಪ್ಲೀಟ್ ಈ ತರ ವರ್ಕ್ ಬಂದಿದೆ. ಮತ್ತೆ ಬ್ಯಾಕ್ ಸೈಡ್ಗೆ ಈ ತರ ಚಿಕ್ಕ ಚಿಕ್ಕ ಬೂಟಾಸ್ನ ಈ ತರ ಇಟ್ಟಿದ್ದಾರೆ. ಓಕೆನಾ, ನೋಡಿ ಈ ತರ ಬಂದಿದೆ. ಇವಾಗ next blouse, this is my favourite. ಯಾಕಂದ್ರೆ ಇದೊಂದು ಮೂರಿಂದ ನಾಲ್ಕು ಸೀರೆಗೆ ಇದೊಂದೇ ಬ್ಲೌಸ್ ಇದು. ಇದ್ರದ್ದು ಸೀರೆ ತೋರಿಸ್ತೀನಿ ಇವಾಗ, ಸದ್ಯಕ್ಕೆ ಎರಡು ತೋರಿಸಿರ್ತೀನಿ. ಇದ್ರದ್ದು ಸೀರೆ ಬಂದು ಈ ತರ my favourite sari ಇದು. ಬ್ಲ್ಯಾಕ್ ವಿತ್ ದೊಡ್ಡ ಬಾರ್ಡ್ರ್ ಬಂದಿದೆ, ಎಷ್ಟು ದೊಡ್ಡ ಬಾರ್ಡ್ರ್ ಬಂದಿದೆ. ಮತ್ತೆ ಇದಕ್ಕೆ ಕುಚ್ ನೋಡಿ ಈ ತರ ಹಾಕ್ಸಿದ್ದೀನಿ. ಇದಕ್ಕೂ ಕಾಸನ್ನ ಹಾಕ್ಸ್ಬಿಟ್ಟು ನೋಡಿ, ಇದಕ್ಕೂ ಅಷ್ಟೇ ಈ ತರ ಚಿಕ್ಕ ಚಿಕ್ಕ ಕಾಸುಗಳನ್ನ ಹಾಕ್ಬಿಟ್ಟು ಇದಕ್ಕೆ ಕುಚ್ಚು ಕಟ್ಸಿದ್ದೀನಿ. ಚೆನ್ನಾಗಿ ಬಂದಿದೆ ಇದನ್ನು ಅಷ್ಟೇ. ಈ ಬ್ಲೌಸು ಈ ಸೀರೆ ಒಂದು, ಮತ್ತೆ ಈ ಸೀರೆಗೂ ಅಷ್ಟೇ ಇದು ಬ್ಲ್ಯಾಕ್ ಬಾರ್ಡರ್ ಬಂದಿದೆ ಅಲ್ವಾ, ಇದಕ್ಕೂ ಇದೇ ಬ್ಲೌಸು. ಇದಕ್ಕೇನಂತಂದ್ರೆ ನೋಡಿ ಈ ತರ ಕಂಪ್ಲೀಟ್ ಬೀಡ್ ವರ್ಕ್ ವಿತ್ ಆರಿ ಇದೆ. ಇಲ್ಲಿ ಮಧ್ಯ ಮಧ್ಯ ಫಿಲ್ಲಿಂಗ್ ಎಲ್ಲ ಆರಿ ವರ್ಕಲ್ಲಿ ಮಾಡ್ಕೊಂಡಿದ್ದಾರೆ ನೋಡಿ, ಚಿಕ್ಕ ಚಿಕ್ಕ ಇದು ಇದು ಸ್ಲೀವ್ಸ್ ಈ ತರ. ನೆಕ್ಸ್ಟ್ ನೆಕ್ ಡಿಸೈನ್ ಬಂದ್ಬಿಟ್ಟು ಹಾಫ್ ಮಾತ್ರ, ಒಂದ್ ಸೈಡ್ ಮಾತ್ರ ಮಾಡ್ಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಬ್ಯಾಕ್ ಸೈಡ್ ಈ ತರ ಮಧ್ಯೆ ಮಧ್ಯ ಈ ತರ ಬೂಟಾಸ್ ಬಂದಿದೆ. ಮತ್ತೆ ಇದ್ರದ್ದು ಅಷ್ಟೇ ಲಟ್ಕನ್ಸು ಅಷ್ಟೇನೆ ಚೆನ್ನಾಗಿದೆ ಇದನ್ನು ನೋಡಿ ಈ ಟೈಪ್. ಇವಾಗ ನೆಕ್ಸ್ಟ್ ಒನ್, ಇದನ್ನು ಅಷ್ಟೇನೆ ಮೆಟೀರಿಯಲ್ ತಗೊಂಡು ಮಾಡಿಸಿರೋದು. ಇದಕ್ಕೆ ನೋಡಿ ವಾಟರ್ ಫಿಲ್ಲಿಂಗ್ ಇದು ಇಷ್ಟು ನೀಟಾಗಿ ಮಾಡಿದ್ದಾರೆ. ಮಧ್ಯದಲ್ಲಿ ಒಂದು ಫ್ಲವರ್ ಇದು, ಇದು ನೋಡಿ ಈ ತರ ಬಂದಿದೆ. ಚಿಕ್ಕ ಚಿಕ್ಕ ಬೂಟಾಸ್ ಹಾಕಿದ್ದಾರೆ ಈ ತರ. ಇದಕ್ಕೆ ಇದನ್ನು ಅಷ್ಟೇನೆ ಯಾವ್ದಾದ್ರು ಲೆಹಂಗಾ ಏನಕ್ಕಾದ್ರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರಂಟ್ ಫುಲ್ ನೆಕ್ ಡಿಸೈನ್ ಮಾಡಿಸಿದ್ದೀನಿ. ಮತ್ತೆ ಬ್ಯಾಕ್ ಬಟನ್ ಇಡ್ಸಿದ್ದೀನಿ ಈ ತರ. ಬ್ಯಾಕ್ ಬಟನ್ ಇಟ್ಬಿಟ್ಟು ಬ್ಯಾಕಿಗೆ ಈ ತರ ವರ್ಕ್ ಬಂದಿದೆ ನೋಡಿ. ಈ ತರ ಚಿಕ್ಕ ಚಿಕ್ಕ ಬೂಟಾಸ್ ವಿತ್ ಈ ತರ ಬಾರ್ಡರ್ ಲೈನಿಂಗ್ ಮಾಡಿದ್ದಾರೆ. ಇಟ್ಟು ಇವಾಗ ನೆಕ್ಸ್ಟ್ ಬ್ಲೌಸು ಇದು. ಇದಕ್ಕೆ ನೋಡಿ ಸ್ಲೀವ್ಸ್ಗೆ ಈ ಥರ ಆರಿ ವರ್ಕ್ ಮಾಡಿಸಿದ್ದೀನಿ. ಈ ಥರ ನೋಡಿ ಕಂಪ್ಲೀಟ್ ಆರಿ ವರ್ಕು ಈ ಥರ. ಇಲ್ಲಿ ನೋಡಿ ಬಾರ್ಡರ್ಗೆ ಚಿ ಸಿಂಪಲ್ ಆಗಿ ಒಂದೆರಡು ಚೈನ್ ಹಾಕ್ಬಿಟ್ಟು ಒಂದು ಮೂರು ಲೈನ್ ಬೀಡ್ ಹಾಕಿದ್ದಾರೆ ಅಷ್ಟೇನೆ ಈ ಥರ ನೋಡಿ. ಈ ಥರ ಇದು ಫ್ರಂಟ್ದು ಒಂದ್ ಸೈಡ್ ಮಾತ್ರ ಈ ಥರ ಬಂದಿದೆ. ನೆಕ್ಸ್ಟ್ ಇದಕ್ಕೆ ಬ್ಯಾಕ್ ಸೈಡು ಕಂಪ್ಲೀಟ್ ಈ ಥರ ವರ್ಕ್ ಬಂದು ಚಿಕ್ಕ ಚಿಕ್ಕ ಬೂಟ ಈ ಥರ ಮಾಡಿದ್ದಾರೆ. ಸಿಂಗಲ್ ಮಧ್ಯದಲ್ಲಿ ಒಂದು ದೊಡ್ಡ ಬೀಡು ಜೊತೆಗೆ ಚಿಕ್ಕ ಚಿಕ್ಕ ಶುಗರ್ ಬೀಡ್ಸ್ ಹಾಕಿದ್ದಾರೆ ನೋಡಿ ಈ ಥರ. ಇದಕ್ಕೆ ಲಟ್ಕನ್ಸು ಈ ಥರ ಮಾಡಿಸಿದ್ದೀನಿ. ನೆಕ್ಸ್ಟ್ ಇವಾಗ ಇನ್ನೊಂದು ಬ್ಲೌಸು, ಇದೂ ಅಷ್ಟೇ ಸ್ಲೀವ್ಸು ಹೆವಿಯಾಗಿ ಬಂದಿದೆ ನೋಡಿ, ಕಂಪ್ಲೀಟ್ ಆರಿ ವರ್ಕ್ ಇದು. ಇಲ್ಲಿ ನೋಡಿ ವಾಟರ್ ಫಿಲ್ಲಿಂಗ್ ಎಲ್ಲ ನೀಟಾಗಿ ಬಂದಿದೆ ಈ ಥರ. ಇದ್ರ ಮಧ್ಯೆ ಚಿಕ್ಕ ಚಿಕ್ಕ ಲೋಟಸ್ಸು ಮತ್ತೆ ಫ್ಲವರ್ಸು ಈ ಥರ ಎಲ್ಲ ಬಂದಿದೆ ನೋಡಿ ಈ ಥರ ಕಂಪ್ಲೀಟ್ ವರ್ಕ್ ಬಂದಿದೆ ಇದಕ್ಕೆ. ಫ್ರಂಟ್ಗೆ ಒಂದ್ ಸೈಡ್ ಮಾತ್ರ ಈ ಥರ ವರ್ಕ್ ಮಾಡಿಸಿದ್ದೀನಿ ನೋಡಿ ಈ ಥರ ಒಂದ್ ಸೈಡ್ ಮಾತ್ರ ಬಂದಿದೆ, ಮತ್ತೆ ಬ್ಯಾಕ್ ಸೈಡು ಕಂಪ್ಲೀಟ್ ವರ್ಕ್ ಬಂದಿದೆ ಈ ಥರ ನೋಡಿ ಡಿಸೈನ್ ಈ ಥರ ಬಂದಿದೆ. ಇದಕ್ಕೂ ಅಷ್ಟೇನೆ ಈ ಟೈಪು ಲಟ್ಕನ್ಸ್ ಮಾಡಿಸಿದ್ದೀನಿ ಈ ಥರ. ನೆಕ್ಸ್ಟ್ ಬ್ಲೌಸು ಇದು ರೀಸೆಂಟಾಗಿ ಹಬ್ಬದ್ದು ಇದು ಈ ಥರ ಹಬ್ಬಕ್ಕೆ ಹಬ್ಬಕ್ಕೆ ತೊಗೊಂಡಿದ್ದಿದ್ದು ಬ್ಲೌಸ್ ಇದು. ಇದಕ್ಕೆ ನೋಡಿ ಒಂದೇ ಒಂದು ಚಿಕ್ಕದು ಅಂದರೆ ನೋಡಿ ಈ ಟೈಪ್ ಮಾಡಿಸಿದ್ದೀನಿ. ಒಂದು ಸರ್ಕಲ್ಲು ಸುತ್ತ ಸುತ್ತ ಸರ್ಕಲ್ ಬೀಡ್ ವರ್ಕ್ ಇದು ತುಂಬ ಇಷ್ಟ ಆಯಿತು, ಇದನ್ನ ಮಾಡಿಸ್ಕೊಂಡಿದ್ದೆ. ಇದು ಸೀರೆ ಬ್ಲೌಸಲ್ಲೇ ಮಾಡಿಸಿದ್ದು ನೋಡಿ. ಇದಕ್ಕೂ ಅಷ್ಟೇ ನೋಡಿ ಒಂದು ನಾಲ್ಕೈದು ಲೈನ್ ಈ ಥರ ಮಣಿ ಹಾಕ್ಬಿಟ್ರೆ ಒಂದು ಬಾರ್ಡರ್ ಕ್ರಿಯೇಟ್ ಆಗ್ಬಿಡುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಅಷ್ಟೇನೆ ಇದೇ ಡಿಸೈನು ನಿಮಗೆ ನೆಕ್ಗೂ ಬಂದಿದೆ ಇದೇ ಟೈಪ್ ಇಲ್ಲಿ ನೋಡಿ ಈ ಥರ. ಮತ್ತೆ ಸ್ಲೀವ್ಸಲ್ಲಿ ಇದು ಒಂದು ಹೈಲೈಟ್ ಆಗಿರೋದು ಚಿಕ್ಕ ಚಿಕ್ಕದು ಈ ಥರ ಬೀಡ್ ವರ್ಕ್ ಬಂದಿದೆ ಈ ಥರ, ಅಂದರೆ ಬೂಟಾಸ್ ಈ ಥರ ಚಿಕ್ಕ ಚಿಕ್ಕ ಬೂಟಾಸ್ ಅಷ್ಟೇ. ತುಂಬ ಸಿಂಪಲ್ ವರ್ಕು ಬಟ್ ಗ್ರ್ಯಾಂಡ್ ಆಗಿ ಕಾಣುತ್ತೆ ಇದು ಆಯ್ತಾ ನೋಡಿ. ಇದಕ್ಕೆ ಒಂದ್ ಸೈಡ್ ಮಾತ್ರ ಈ ತರ ಬಂದಿದೆ, ಬ್ಯಾಕ್ ಸೈಡು ಫುಲ್ ಈ ತರ ಕಂಪ್ಲೀಟ್ ಹಿಂಗ್ ಬಂದಿದೆ. ಮತ್ತೆ ಚಿಕ್ಕ ಚಿಕ್ಕ ಬುಟಾಸ್ ಈ ತರ. ಇದು ಹಬ್ಬಕ್ಕೆ ಹೊಲ್ಸ್ಕೊಂಡಿದ್ದು ಸೀರೆದಿದು.
ನೆಕ್ಸ್ಟ್ ನೋಡಿ, ಇದು ತುಂಬಾನೇ ಸಿಂಪಲ್ ಆಗಿ ಮಾಡಿಸಿದ್ದೀನಿ, ಇದಕ್ಕೆ ಏನು ಎಕ್ಸ್ಟ್ರಾ ವರ್ಕೇ ಬಂದಿಲ್ಲ. ಇದು ನೋಡಿ, ಚಿಕ್ಕ ಚಿಕ್ಕ ಬೂಟಾಸ್ಗಳು ಹಾಕಿದ್ದಾರೆ. ಮತ್ತೆ ಇಲ್ಲಿ ಒಂದು ಮೂರು ಲೈನು, ಒಂದೆರಡು ಲೈನ್ಸ್ ಇದು ಜರಿ ವರ್ಕು, ಒಂದು ಸಕ್ಕರೆ ಇದು ಶುಗರ್ ಬೀಡ್ಸು, ಮತ್ತೆ ಒಂದು ದಪ್ಪ ಬೀಡು, ಮತ್ತೆ ಶುಗರ್ ಬೀಡ್ ಅಷ್ಟೇ. ಮತ್ತೆ ಎರಡು ಲೈನು ಜರಿ ವರ್ಕ್ ಅಷ್ಟೇ ಮಾಡಿರೋದು. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ಇದು ಲೆಹಂಗಾಗೂ ಆಗುತ್ತೆ ಅಂದ್ಬಿಟ್ಟು ಫ್ರಂಟ್ಗೆ ಫುಲ್ ಡಿಸೈನ್ ಮಾಡಿದ್ದೀನಿ, ಮಾಡಿಸಿದ್ದೀನಿ ನೋಡಿ. ಈ ಥರ ಈ ಥರ ಬಂದಿದೆ. ಮತ್ತೆ ಬ್ಯಾಕ್ ಸೈಡ್ಗೆ ಈ ಟೈಪ್ ನೋಡಿ, ಈ ಟೈಪ್ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ವರ್ಕ್ ಇದು ಈ ಥರ. ನೆಕ್ಸ್ಟ್ ಇದು ಬ್ಲೌಸ್, ಇದು ಇದು ಸೀರೆದೇ ಬ್ಲೌಸಲ್ಲಿ ಮಾಡಿಸ್ಕೊಂಡಿರೋದು. ಇದನ್ನು ಅಷ್ಟೇ ವರ್ಕು, ಆರಿ ವರ್ಕು ತುಂಬಾನೇ ಚೆನ್ನಾಗಿ ಬಂದಿದೆ ನೋಡಿ. ಈ ಡಿಸೈನ್ ಪೀಕಾಕ್ ಇದೆ, ಮತ್ತೆ ಸುತ್ತ ಚಿಕ್ಕ ಚಿಕ್ಕ ಇದು ಬೂಟಾಸ್ ಹಾಕಿದ್ದಾರೆ. ಮತ್ತೆ ಡಿಸೈನ್, ನೆಕ್ ಡಿಸೈನ್ದು ಈ ಟೈಪ್ ಬಂದಿದೆ. ಇದು ಫ್ರಂಟು ಈ ತರ ಬಂದಿದೆ, ಬ್ಯಾಕ್ ಸೈಡ್ ಈ ತರ ಬಂದಿದೆ. ಮತ್ತೆ ಇನ್ನೊಂದು ಏನ್ ಹೇಳ್ಬೇಕು ಅಂತಂದ್ರೆ, ಇವಾಗ ಏನ್ ಇಷ್ಟು ಬ್ಲೌಸ್ಗಳನ್ನ ತೋರಿಸ್ದೆ ಅಲ್ವಾ, ಇದನ್ನೆಲ್ಲ ನಾನು ತೋರಿಸ್ದೆ ಅಲ್ವಾ, ಇದು ಯಾವ್ದಕ್ಕೂ ನಾನು ವರ್ಕ್ ಮಾಡ್ಕೊಂಡಿಲ್ಲ. ಆದ್ರೆ ಇಲ್ಲಿ ಸಂದೀಪ್ ಅಂತ ಒಬ್ರು ಇದ್ದಾರೆ, ಅಂದ್ರೆ ಸೆಂಟ್ರಲ್ ಲೈಬ್ರರಿ ಇದೆ ಮೈಸೂರಲ್ಲಿ, ಅದ್ರ ಹತ್ರ ಅಂದ್ರೆ ಕಣ್ಣನ್ ಡಯಾಗ್ನೋಸ್ಟಿಕ್ಸ್ ಇದೆಯಲ್ಲ, ಅದ್ರ ಹಿಂದ್ಗಡೆ ಗಲ್ಲಿಲಿ ಇವ್ರದ್ದು ಆ ಚಿಕ್ಕ ಅಂಗಡಿ ಇದೆ ಆಯ್ತು. ಅವ್ರ ಹತ್ರನೇ ಮಾಡ್ಸೋದು, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ಕೊಡ್ತಾರೆ, ಮತ್ತೆ ರೀಸನಬಲ್ ಕೂಡ. ಮತ್ತೆ ನಾನು ಒಂದ್ಸಲ ಅವ್ರನ್ನ ಕೇಳಿ ನೋಡ್ತೀನಿ, ಅವ್ರೇನಾದ್ರೂ ನಂಬರ್ ಕೊಡಿ ಪರವಾಗಿಲ್ಲ ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ಬೇಕಾದ್ರೆ ಕಾಲ್ ಮಾಡ್ಬಿಟ್ಟು ನೀವು ಮಾಡಿಸ್ಕೋಬೋದು. ಏನಕ್ಕೆ ನಾನು ವರ್ಕ್ಗಳು ಮಾಡಲ್ಲ ಅಂತಂದ್ರೆ ತುಂಬಾ ಸ್ಟ್ರೈನ್ ಆಗುತ್ತೆ ಇದು ಎಲ್ಲ ಮಾಡ್ಬೇಕು ಅಂತಂದ್ರೆ. ಮತ್ತೆ ಸ್ಟ್ರೈಟ್ ಆಗಿ ಕುತ್ಕೊಂಡೇ ಮಾಡ್ಬೇಕಲ್ವಾ, ಬ್ಯಾಕ್ ಪೇನು ಮತ್ತೆ ಶೋಲ್ಡರ್ ಪೇನ್ಸ್ ಎಲ್ಲ ಬರುತ್ತೆ. ಮತ್ತೆ ನಾವು ರೆಗ್ಯುಲರ್ ಆಗಿ ಮಾಡಲ್ಲ ಅಲ್ವಾ, ರೆಗ್ಯುಲರ್ ಆಗಿ ಮಾಡಿದ್ರೆ ನಮ್ಗೆ ಆ ಥರ ಏನು ಫೀಲ್ ಆಗಲ್ಲ. ಯಾವಾಗ್ಲೋ ಒಂದ್ಸಲ ತಿಂಗ್ಳಿಗೋ ಎರಡು ತಿಂಗ್ಳಿಗೋ ಒಂದ್ ಸೀರೆ ತಗೊಂಡು ಅದಕ್ಕೆ ಮಾಡ್ತೀವಿ ಅಂತ ಹೇಳಿದಾಗ ಆವಾಗ ಬ್ಯಾ ಇದೆಲ್ಲ ವರ್ಕ್ ಅಂದ್ರೆ ಬ್ಯಾಕ್ ಪೇನ್ ಅದೆಲ್ಲ ಬರುತ್ತೆ ಅಲ್ವಾ. ಹಂಗಾಗಿ ನಾನು ಮಾಡಕ್ ಹೋಗೋದಿಲ್ಲ, ಮಾಡಿಸ್ಕೊಂಡ್ಬಿಡ್ತೀನಿ ಅಷ್ಟೇನೆ. ಯಾವ ತರ ಬೇಕು ಅದನ್ನ ಹೇಳ್ಬಿಟ್ಟು ಮಾಡ್ಕೊಡ್ತೀನಿ. ಮತ್ತೆ ತುಂಬಾ ಚೆನ್ನಾಗಿ ಒಳ್ಳೆಯವ್ರು ಸಿಕ್ಕಿದ್ದಾರೆ, ಏನ್ ಹೇಳ್ತೀನಿ ಏನ್ ಕೊಟ್ಟಿರ್ತೀನಿ ಅದಕ್ಕೆ ತಕ್ಕಂಗಾಗಿ ಮಾಡ್ಕೊಟ್ಟಿರ್ತಾರೆ. ಮತ್ತೆ ಫಿಟ್ಟಿಂಗು ಅಷ್ಟೇನೆ ತುಂಬಾ ಚೆನ್ನಾಗಿ ಹೊಲ್ಕೊಟ್ಟಿರ್ತಾರೆ. ಹಂಗಾಗಿ ನಾನು ಅವ್ರ ಹತ್ರ ಮಾಡಿಸ್ಕೊಂಡಿರ್ತೀನಿ. ಮತ್ತೆ ಇವಾಗ video ಮಾಡ್ತಾ ಇದ್ದೀನಲ್ವಾ, ತುಂಬಾ ಜನ ಕೇಳ್ತಾ ಇದ್ದೀರಾ work blouse ಮೇಲೆ ಹೇಗ್ ಮಾಡ್ಕೋಬೇಕು ಅದನ್ನೊಂದ್ಸಲ ತೋರ್ಸ್ಕೊಡಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನೇನ್ ಮಾಡಿದೀನಿ ಅಂತಂದ್ರೆ, ಇವಾಗ ರೀಸೆಂಟ್ ಆಗಿ ತಗೊಂಡಿದ್ದು ಒಂದಷ್ಟು ಸೀರೆಗಳ ಬ್ಲೌಸ್ಗಳಿಗೆ ವರ್ಕ್ ಮಾಡ್ಸಿಲ್ಲ, ಜಸ್ಟ್ ಸ್ಟಿಚ್ ಮಾಡಿಸ್ಕೊಂಡೇ ಬಂದ್ಬಿಟ್ಟಿದ್ದೀನಿ. ಇವಾಗ ನೋಡಿ, ಒಂದಷ್ಟು ಬ್ಲೌಸ್ಗಳಿಗೆ ಏನು ಇದು ಮಾಡ್ಸಿಲ್ಲ ನಾನು, ಜಸ್ಟ್ ಸ್ಟಿಚ್ ಮಾಡ್ಸಿ ಹಂಗೆ ಇಟ್ಟಿದ್ದೀನಿ. ಇದಕ್ಕೆ ನಾನೇ ಮಾಡ್ಬಿಟ್ಟು ನಿಮ್ಗೊಂದು ಐಡಿಯಾ ಬರುತ್ತೆ ಅಲ್ವಾ, work blouse ಮೇಲೆ ಮಾಡ್ಕೋಬೋದಾ ಅಂತ ಕೇಳ್ತಿರ್ತೀರಲ್ವಾ, ಅದಕ್ಕೆ ಐಡಿಯಾ ಬರುತ್ತೆ ಅಂದ್ಬಿಟ್ಟು ಈ ಬ್ಲೌಸ್ಗಳಿಗೆ ನಾನು ವರ್ಕ್ ಮಾಡ್ಸಿಲ್ಲ, ಹಂಗೇನೆ ಸ್ಟಿಚ್ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಒಂದಷ್ಟು ಬ್ಲೌಸ್ಗಳಿದೆ, ಅದಕ್ಕೆಲ್ಲ ಇವಾಗ ಒನ್ ಬೈ ಒನ್ ವರ್ಕ್ ಮಾಡ್ಬಿಟ್ಟು ತೋರಿಸ್ತೀನಿ, ಓಕೆನಾ? ನೋಡಿ, ತುಂಬ ಬ್ಲೌಸ್ಗಳಿಗೆ ಏನು ವರ್ಕ್ ಮಾಡಿಸಿಲ್ಲ, ಹಾಗೆ ತಗೊಬಂದ್ಬಿಟ್ಟಿದ್ದೀನಿ.
ನೋಡಿ, ಇಷ್ಟು ಬ್ಲೌಸ್ ಇದೆ. One by one aari work start ಆದ್ಮೇಲೆ ಒಂದಷ್ಟು ಬ್ಲೌಸು, ಮತ್ತೆ ಇವಾಗ ಹ್ಯಾಂಡ್ ಎಂಬ್ರಾಯ್ಡ್ರಿ ಹೇಳ್ಕೊಡ್ತಾ ಇದ್ದೀನಲ್ಲ, ಅದ್ರಲ್ಲಿ ಹೇಗ್ ಮಾಡ್ಬೇಕು ಅಂತ ಒಂದಷ್ಟು ಬ್ಲೌಸ್ಗಳಿಗೆ ನಾನು ನೆಕ್ಸ್ಟ್ ವಿಡಿಯೋಗಳಿಂದ ರೆಗ್ಯುಲರ್ ಆಗಿ ಹಾಕ್ತೀನಿ. ಇನ್ಮೇಲಿಂದ ಈ ತರ ಎಲ್ಲ ಗ್ಯಾಪ್ ಕೊಡಲ್ಲ, ರೆಗ್ಯುಲರ್ ಆಗಿ ಮಾಡ್ಕೊಂಡು ಹೋಗ್ತೀನಿ, ಓಕೆನಾ? ಇದಿಷ್ಟು ನಂದು ಸ್ಯಾರಿ ಬ್ಲೌಸ್ದು ಕಲೆಕ್ಷನ್ನು. ನಿಮ್ಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆಯ್ತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.